Audio Jungle.
ಜಾಗತಿಕ ಕಾಲದಲ್ಲಿ ಬಹಳಷ್ಟು ದೇಶಗಳಲ್ಲಿ ಮಾನವ ಹಕ್ಕುಗಳಿಗೆ ಚ್ಯುತಿ ಬರುವುದನ್ನು ನೋಡಿದ್ದೇವೆ. ಧರ್ಮದರ್ಮಗಳ ಬಡಿದಾಟ, ವೈಮನಸ್ಸುಗಳ ಸ್ಥಿತಿ ಉದ್ಭವ ಆಗುತ್ತಿದ್ದು, ಇದು ನಿಲ್ಲಬೇಕಾಗಿದೆ ಎಂದು ಚುಟುಕು ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಬಾನಮ್ ಲೋಕೇಶ್ ತಿಳಿಸಿದರು.
ನಗರದ ಸಂಗಮೇಶ್ವರ ಬಡಾವಣೆ ಜವೇನಹಳ್ಳಿ ಕೆರೆ ಬಳಿ ಇರುವ ಹಿರಿಯ ನಾಗರಿಕರ ಸಭಾಂಗಣದಲ್ಲಿ ಕರ್ನಾಟಕ ಮಾನವ ಹಕ್ಕುಗಳ ಜನಸೇವಾ ಸಮಿತಿ ಇವರ ಸಂಯುಕ್ತಾಶ್ರಯದಲ್ಲಿ ಭಾನುವಾರ ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಸಮಿತಿಯ ನೂತನ ಪದಾಧಿಕಾರಿಗಳು ಮತ್ತು ಸದಸ್ಯರಿಗೆ ಗುರುತಿನ ಚೀಟಿ ವಿತರಣೆ ಹಾಗೂ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಅವರು, ಸಮಾಜದಲ್ಲಿ ಜೀವನ ಮಾಡುವುದಕ್ಕೆ ಪ್ರಮುಖವಾದುದು ಎಂದರೆ ವ್ಯಕ್ತಿಯ ಹಕ್ಕು ಮತ್ತು ಕರ್ತವ್ಯಗಳು. ನಾವು ಎಲ್ಲರೂ ಕೂಡ ಮಾನವರೇ. ಪ್ರಪಂಚದಲ್ಲಿ ಇರುವ ಬುದ್ಧಿಜೀವಿಗಳೇ ಎನಿಸಿಕೊಂಡವರು ಕೂಡ ಮಾನವರೇ. ಆದರೆ ಅವರ ಹಕ್ಕುಗಳ ಉಳಿಸಿಕೊಳ್ಳಲು ಕೂಡ ಹೋರಾಟ ಮಾಡಬೇಕಾದ ಪರಿಸ್ಥಿತಿ ಬಂದಿದೆ ಎಂದರೆ ಆಲೋಚನೆ ಮಾಡಬೇಕಾಗಿದೆ. ಮಾನವನ ಸ್ಥಿತಿ ಎಲ್ಲಿಗೆ ಹೋಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ರಾಜ್ಯ ರೈತ ಹಾಗೂ ಹಸಿರು ಜಾಗೃತಿ ಸಂಘಟನೆ ರಾಜ್ಯಾಧ್ಯಕ್ಷ ಸಿಎಂ ನಾಗರತ್ನ ಮಾತನಾಡಿ, ಮಾನವ ಹಕ್ಕುಗಳನ್ನು ನಾವು ಎಂದೂ ಸಹಿಸುವುದಿಲ್ಲ. ಇವತ್ತು ನಡೆಯುತ್ತಿರುವುದೇ ಭ್ರಷ್ಟಾಚಾರ. ಇನ್ನು ಹೆಣ್ಣು ಮಕ್ಕಳಿಗೆ ಸೇಫ್ಟಿ ಇಲ್ಲ. ಯಾವಾಗ ನಡುರಾತ್ರಿಯಲ್ಲಿ ಹೆಣ್ಣು ಮಕ್ಕಳು ಓಡಾಡುತ್ತಾಳೋ ಅವತ್ತು ದೇಶಕ್ಕೆ ಸ್ವತಂತ್ರ. ನಮ್ಮೆಲ್ಲರ ಕಾಯುತ್ತಿರುವುದು ಆರಕ್ಷಕರು. ಕೆಲ ದಿನಗಳ ಹಿಂದೆ ಹೆಣ್ಣು ಮಕ್ಕಳು ಪೊಲೀಸ್ ಠಾಣೆಗೆ ದೂರು ಕೊಡಲು ಬಂದರೆ ಅತ್ಯಾಚಾರದ ಪ್ರಕರಣ ನಡೆದಿದೆ. ರಕ್ಷಣೆ ಕೊಡುವವರೇ ಭಕ್ಷಕರಾದರೆ ಹೇಗೆ ನಮ್ಮ ದೇಶ ಉದ್ಧಾರವಾಗುತ್ತದೆ ಎಂದು ತುಮಕೂರಿನಲ್ಲಿ ಪೊಲೀಸ್ ಅಧಿಕಾರಿಯಿಂದ ನಡೆದ ದೌರ್ಜನ್ಯದ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು.
ಮಾನವನಾಗಿರು, ಮನುಕುಲವನ್ನ ತೊರೆಯದಿರು. ನೀ ಮನುಕುಲವನ್ನ ತೊರೆದಿದ್ದೇ ಆದರೆ ನೀ ಮಾನವನಲ್ಲ, ನೀ ವ್ಯತಿರಿಕ್ತವಾದಂತಹ ದಾನವ. ಎಲ್ಲರೂ ಕೂಡ ದಾನವರ ಸ್ಥಿತಿಗೆ ಹೋಗ್ತಕ್ಕಂತಹದ್ದು ಒಂದು ಸ್ಥಿತ ಸಮಾಜದ, ಸುಸ್ಥಿರ ಸಮಾಜದ ಒಂದು ಆರೋಗ್ಯಯುತವಾದಂತಹ ಸಮಾಜದ ಲಕ್ಷಣ ಅಲ್ಲ ಅಂತಕ್ಕಂತಹದ್ದನ್ನ ಹೇಳ್ತಾ, ದಾನವ ಗುಣಗಳನ್ನ ಬಿಡಿ, ಮಾನವ ಗುಣಗಳನ್ನ ಬೆಳೆಸ್ಕೊಳ್ಳಿ ಅಂತಕ್ಕಂತಹದ್ದು ಬಹಳ ಮುಖ್ಯವಾದಂತಹ ವಿಚಾರ. ಕುವೆಂಪುರವರು ಒಂದ್ ಕಡೆ ಹೇಳ್ತಾರೆ, ಮಗು ಜನಿಸಿದ
ರಾಜ್ಯಾಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ. ದೇಶ ಕಾಯ ಒಬ್ಬ ಸೈನಿಕರು ಗಡಿ ಎಷ್ಟು ಮುಖ್ಯನೋ, ಎಲ್ಲರೂ ಹೊಟ್ಟೆ ತುಂಬಿಸೋಕು ಕೂಡ ರೈತ ಅಷ್ಟೇ ಮುಖ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನನ್ನ ಪಕ್ಕ ನಮ್ಮ ಮಿಲಿಟರಿ ಸಾಹೇಬರು ಕೂತಿದ್ರೆ ತುಂಬಾ ಖುಷಿ ಆಯ್ತು. ನಾವಿಬ್ರು ಒಂದೇ ಕಡೆ ಇದ್ದೀವಿ. ದೇಶ ಕಾಯೋರು, ದೇಶ ಉಳಿಸೋರು ಇಬ್ರು ಒಂದೇ ಕಡೆ ಇದ್ದೀವಿ ಇವತ್ತು. ಇದನ್ನ ನನ್ನ ಮನಸ್ಸಲ್ಲೇ ಅನ್ಕೋತಾ ಇದ್ದೆ, ಹೇಳಲಿಲ್ಲ. ಈಗ ಹೇಳೋ ಸಂದರ್ಭ ಬಂತು, ಹೇಳ್ತಾ ಇದ್ದೀನಿ ಸರ್. ದಯವಿಟ್ಟು ಮುಂದಿನ ದಿನಗಳಲ್ಲಿ ಯಾವ ಹೆಣ್ಮಕ್ಳು ಕೂಡ ಕೈ ಕಟ್ಕೂರೋ ಅವಶ್ಯಕತೆ ಇಲ್ಲ. ಅವರವರ ಸಮಸ್ಯೆಗೆ ಅನುಗುಣವಾಗಿ ಹೋರಾಟಕ್ಕೆ ಈಚೆ ಬರಬೇಕು. ನಮ್ಮ ದೇಶಕ್ಕೋಸ್ಕರ ತ್ಯಾಗ ಮಾಡಿದಂತ ತ್ಯಾಗಮಯಿಗಳು ಎಷ್ಟು ಜನ ಇದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ತನ್ನ ಮಗುನ ಬೆನ್ನಲ್ಲಿ ಕಟ್ಕೊಂಡು ದೇಶಕ್ಕೋಸ್ಕರ ಹೋರಾಟ ಮಾಡಿದ್ರು. ಅದೇ ರೀತಿ ಒನಕೆ ಓಬವ್ವ ಇರ್ಬೋದು, ರಾಣಿ ಅಬ್ಬಕ್ಕ, ಪ್ರತಿಯೊಬ್ಬರದ್ದು ಇತಿಹಾಸ ಹೆಣ್ಮಕ್ಳಿಂದನೇ ಇದೆ. ಹೆಣ್ಮಕ್ಳು ನಾವು ಸೈಕಲ್ ಓಡಿಸೋದ್ರಿಂದ ಹಿಡಿದು ಇವತ್ತು ಭಾರತ್ ನಂಬರ್ 1 ಇದನ್ನ ಟ್ರೈನ್ ಓಡಿಸ್ತಾ ಇದ್ದಾರೆ ನಮ್ಮ ಹೆಣ್ಮಕ್ಳು ಅಂದ್ರೆ ನಾವು ಗ್ರೇಟ್ ಅಲ್ವಾ? ಪೆಟ್ರೋಲ್ ಬಂಕಿಂದ ಹಿಡಿದು ನಾವು ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೂ ನಮ್ಮ ನಮ್ಮ ಸಾಧನೆ ತುಂಬಾ ಇದೆ. ಅದರಿಂದ ಯಾವುದೇ ಕಾರಣಕ್ಕೂ ಹೆಣ್ಣಾಗ್ಲಿ ಗಂಡಾಗ್ಲಿ ಸಾಧನೆ ಮುಖ್ಯ. ಹುಟ್ಟಿದ ಮೇಲೆ ಏನಾದ್ರು ಒಂದು ಸಾಧನೆ ಮಾಡಬೇಕು. ಈ ಒಂದು ಮಾನವ ಹಕ್ಕು ಜನಜಾಗೃತಿ ಸಮಿತಿ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ಮಾನವ ಹಕ್ಕುಗಳ ಜನಸೇವಾ ಸಮಿತಿ ಗೌರವಾಧ್ಯಕ್ಷ ಎಎಸ್ ಸುರೇಶ್, ಜಿಲ್ಲಾಧ್ಯಕ್ಷ ರಘುಗೌಡ, ವಕೀಲರಾದ ಯೋಗೀಶ್, ಸಿಎಸ್ ರವಿಕಿರಣ್, ಜಿಲ್ಲಾಧ್ಯಕ್ಷ ಎಚ್ಎಸ್ ಪ್ರತಿಮಾ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.